ಸೆಪ್ಟೆಂಬರ್ ತಿಂಗಳು ಹೊಸ ಸ್ಪರ್ಧೆ, ಹೊಸ ಸವಾಲುಗಳನ್ನು ತರಬಹುದು. ಆದರೆ ನಿಮ್ಮ ನಿರ್ಧಾರ ಶಕ್ತಿ ಮತ್ತು ಶ್ರಮದಿಂದ ಅವುಗಳನ್ನು ಗೆಲ್ಲುತ್ತೀರಿ. ವೃತ್ತಿಪರ ಜೀವನದಲ್ಲಿ ನಿಮ್ಮ ಪ್ರಯತ್ನಕ್ಕೆ ಗುರುತಿನ ಫಲ ದೊರೆಯುತ್ತದೆ. ಹಣಕಾಸಿನ ವಿಷಯಗಳಲ್ಲಿ ಜಾಗರೂಕತೆ ಅಗತ್ಯ. ಸಂಬಂಧಗಳಲ್ಲಿ ಸಹ ಪ್ರೀತಿ ಮತ್ತು ಬಾಂಧವ್ಯಗಳು ಹದಿಹರೆಯುತ್ತವೆ. ಈ ತಿಂಗಳಲ್ಲಿ ನಿಮ್ಮ ಆತ್ಮವು ಹೊಸ ದೃಢತೆಯನ್ನು ಪಡೆಯುತ್ತದೆ ಮತ್ತು ನಿಮ್ಮ ಮನಸ್ಸಿನಲ್ಲಿ ಶಾಂತಿ ಬೆಳೆಯುತ್ತದೆ. ಅಕ್ಟೋಬರ್ ನಿಮ್ಮ ಜೀವನದಲ್ಲಿ ಹೊಸ ದಿಕ್ಕನ್ನು ತರುತ್ತದೆ. ಉದ್ಯೋಗ ಅಥವಾ ವ್ಯವಹಾರದಲ್ಲಿ ಹೊಸ ಮಾರ್ಗಗಳು ತೆರೆಯುತ್ತವೆ. ಹಣಕಾಸಿನ ಸ್ಥಿತಿ ಬಲಪಡುತ್ತವೆ, ಹೊಸ ಯೋಜನೆಗಳು ಯಶಸ್ವಿಯಾಗುತ್ತವೆ. ಸಂಬಂಧಗಳಲ್ಲಿ ಹಳೆಯ ನೋವುಗಳು ನಿವಾರಣೆ ಪಡೆಯುತ್ತವೆ ಮತ್ತು ಪ್ರೀತಿ, ಸ್ನೇಹ, ಗೌರವ ಬೆಳೆದು ಬಲವಾಗಿ ನಿಮ್ಮ ಜೀವನದೊಂದಿಗೆ ಒಗ್ಗಟ್ಟು ತರುತ್ತದೆ. ನಿಮ್ಮ ಮನಸ್ಸಿನಲ್ಲಿ ಸಂತೋಷ, ಹೃದಯದಲ್ಲಿ ಶಾಂತಿ ಮತ್ತು ಆತ್ಮದಲ್ಲಿ ಶಕ್ತಿ ಬೆಳೆಯುತ್ತದೆ. ನವೆಂಬರ್. ಧನುಸ್ಸು ರಾಶಿಯವರೇ, ನವೆಂಬರ್ ತಿಂಗಳು ನಿಮ್ಮ ಜೀವನದಲ್ಲಿ ವಿಶಿಷ್ಟ ಶಕ್ತಿ ಮತ್ತು ಚೈತನ್ಯ ತರಲಿದೆ. ನೀವು ಕಳೆದ ವರ್ಷಗಳಿಂದ ತೆಗೆದುಕೊಂಡ ಪಾಠಗಳನ್ನು ನೆನೆಸಿ ನಿಮ್ಮ ಮುಂದಿನ ನಿರ್ಧಾರಗಳನ್ನು ಯೋಚನೆ ಮಾಡಿ ತೆಗೆದುಕೊಳ್ಳುತ್ತೀರಿ. ವೃತ್ತಿಪರ ಜೀವನದಲ್ಲಿ ಹೊಸ ಯೋಜನೆಗಳು ಮತ್ತು ಅವಕಾಶಗಳು ನಿಮ್ಮ ಪ್ರಯತ್ನಕ್ಕೆ ಫಲ ನೀಡುತ್ತವೆ. ಹಣಕಾಸಿನಲ್ಲಿ ನೀವು ಸ್ವಲ್ಪ ಮುಂಚೂಣಿಯಲ್ಲಿ ಇರಬಹುದು, ಆದರೆ ಜಾಗರೂಕತೆ ಮತ್ತು ತೀರ್ಮಾನ ಶಕ್ತಿಯಿಂದ ನೀವು ಹೆಚ್ಚಿನ ಲಾಭವನ್ನು ಪಡೆಯುತ್ತೀರಿ. ಸಂಬಂಧಗಳಲ್ಲಿ ಹಳೆಯ ಒಡೆತಗಳು ನಿವಾರಣೆಗೊಳ್ಳುತ್ತವೆ. ಪ್ರೀತಿ ಮತ್ತು ಭರವಸೆ ನಿಮ್ಮ ಬಂಧಗಳನ್ನು ಬಲಪಡಿಸುತ್ತವೆ. ಈ ತಿಂಗಳು ನಿಮ್ಮ ಮನಸ್ಸಿನಲ್ಲಿ ಶಾಂತಿ, ನಿಮ್ಮ ಹೃದಯದಲ್ಲಿ ಸಂತೋಷ ಮತ್ತು ನಿಮ್ಮ ಜೀವನದಲ್ಲಿ ಹೊಸ ಉತ್ಸಾಹ ಬೆಳೆಯುತ್ತದೆ. ಡಿಸೆಂಬರ್ ತಿಂಗಳು ಧನುಸ್ಸು ರಾಶಿಯವರ ವರ್ಷವನ್ನು ಸಕಾರಾತ್ಮಕ ಮತ್ತು ಶಕ್ತಿಶಾಲಿ ಅಂತ್ಯಕ್ಕೆ ಕರೆದೊಯ್ಯುತ್ತದೆ. ನಿಮ್ಮ ಪರಿಶ್ರಮ, ಧೈರ್ಯ ಮತ್ತು ಶಿಸ್ತಿನ ಪರಿಣಾಮವಾಗಿ ಹಿಂದೆ ಎದುರಿಸಿದ ಎಲ್ಲಾ ಸವಾಲುಗಳನ್ನು ನೀವು ಯಶಸ್ವಿಯಾಗಿ ಗೆಲ್ಲುತ್ತೀರಿ. ಹಣಕಾಸಿನ ಸ್ಥಿತಿ ಕ್ರಮೇಣ ಸ್ಥಿರವಾಗುತ್ತದೆ. ಉದ್ಯೋಗ ಅಥವಾ ವ್ಯವಹಾರ ಕ್ಷೇತ್ರದಲ್ಲಿ ನಿಮ್ಮ ಶ್ರಮಕ್ಕೆ ಮನ್ನಣೆ ದೊರೆಯುತ್ತದೆ. ಸಂಬಂಧಗಳಲ್ಲಿ ನಿಜವಾದ ಬಾಂಧವ್ಯಗಳು ಮತ್ತಷ್ಟು ಬಲಪಡುತ್ತವೆ. ಪ್ರೀತಿ, ಗೌರವ ಮತ್ತು ಸ್ನೇಹ ಹೊಸ ರೂಪವನ್ನು ಪಡೆಯುತ್ತವೆ. ನಿಮ್ಮ ಆತ್ಮದಲ್ಲಿ ಶುದ್ಧತೆ ಹೆಚ್ಚಾಗುತ್ತದೆ, ಮನಸ್ಸಿನಲ್ಲಿ ದೀರ್ಘವಾದ ಶಾಂತಿ ನೆಲೆಸುತ್ತದೆ ಮತ್ತು ಹೊಸ ವರ್ಷದ ಹೊಸ ಆರಂಭಕ್ಕೆ ನೀವು ತಯಾರಾಗುತ್ತೀರಿ. 2026ರ ವರ್ಷವು ಧನುಸ್ಸು ರಾಶಿಯವರಿಗೆ ಚೈತನ್ಯ, ಪ್ರಗತಿ ಮತ್ತು ಆಂತರಿಕ ತೃಪ್ತಿಯನ್ನು ತರಲಿದೆ.